Hi friends, welcome to my YouTube channel.
ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಇಲ್ಲೊಂದಿಷ್ಟು ಸಂಸ್ಕೃತ ಸಂಧಿಗಳು ಅದಾವಲ್ರಿ, ಅವುಗಳನ್ನ ಮೊನ್ನೆ ಹಾಕಬೇಕಿತ್ತು, ಆದ್ರೆ ನೆನಪಾಗಿಲ್ಲ. ಅವು ನೆನ್ಪಿಟ್ಕೊಳ್ಳೋಕು ಒಂದು ಟ್ರಿಕ್ ನೋಡ್ರಿ, ಇವು ಚೆನ್ನಾಗಿ ಬರ್ಕೊಳ್ಳಿ. ಇನ್ನು ನೆಕ್ಸ್ಟ್ ಟಾಪಿಕ್ ಬಂದುಬಿಟ್ಟು ಸಮಾಸ. ಸಮಾಸ ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಗಳು ಸೇರಿ ಒಂದೇ ಅರ್ಥವನ್ನು ಕೊಡುತ್ತಿದ್ದರೆ ಅದನ್ನು ಸಮಾಸ ಎನ್ನುವರು. ನೋಡ್ರಿ, ಇಲ್ಲಿ ಎರಡು ನಾಮಗಳು ಒಂದೇ ಒಂದು ಅರ್ಥ ಕೊಡ್ತಿದ್ರೆ ಅದನ್ನು ನಾವು ಸಮಾಸ ಅಂತ ಕರಿತೀವಿ. ಉದಾಹರಣೆ ತಿಳಿಸ್ಬಿಡ್ತೀನಿ ಮೊದಲು. ಉದಾಹರಣೆಗಳು: ರಾಮನು ಲಕ್ಷ್ಮಣನು ಸೀತೆಯು, ರಾಮ ಲಕ್ಷ್ಮಣ ಸೀತೆಯರು. ಅರಸನ ಮನೆ ಅರಮನೆ, ಹೊಟ್ಟೆಯಲ್ಲಿ ಕಿಚ್ಚು ಹೊಟ್ಟೆ ಕಿಚ್ಚು, ಹಸಿಯು ಬಿಸಿಯು ಹಸಿ ಬಿಸಿ, ಮೂರು ಕೋಟಿ ಮುಕ್ಕೋಟಿ, ಅರ್ಧ ಅಂಗ ಉಳ್ಳವಳು ಅರ್ಧಾಂಗಿ. ಈ ಉದಾಹರಣೆ ನೋಡಿದರೆ ನಿಮಗೆ ಅರ್ಥ ಆಗಿರ್ಬೋದು ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಎರಡೂ ಪದಗಳು ಒಂದೇ ಅರ್ಥವನ್ನು ಕೂಡಿ ಕೊಡ್ತಾವು, ಅದನ್ನು ಕೂಡಿಸಿ ಬರೆದಾಗ ಅದು ಒಂದು ಅರ್ಥ ಕೊಡುತ್ತೆ. ಇನ್ನು ಸಮಾಸದಲ್ಲಿ ಎಂಟು ವಿಧಗಳಿವೆ ನೋಡ್ರಿ. ಮೊದಲನೆಯದ್ದು ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ, ಅಂಶಿ ಸಮಾಸ, ದ್ವಂದ್ವ ಸಮಾಸ, ಬಹುವ್ರೀಹಿ ಸಮಾಸ. ಇವು ಎಂಟು ಸಮಾಸ ರೀ. ಹಾಗಾದರೆ ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ, ಇವು ಐದು ಸಮಾಸಗಳು ಏನಾಗ್ಯಾವ್ರಿ ಅಂದ್ರೆ ಉತ್ತರ ಪ್ರಧಾನವಾದ ಉತ್ತರ ಪದ ಪ್ರಧಾನವಾದ ಸಮಾಸ ನೋಡ್ರಿ. ಉತ್ತರ ಪದ ಐತಲ್ರಿ, ಅಲ್ಲಿ ಮುಖ್ಯವಾಗಿ ಪಾತ್ರ ವಹಿಸ್ತಾವ್ರಿ. ಇನ್ನು ಅದೇ ರೀತಿ ಅಂಶಿ ಸಮಾಸ ಪೂರ್ವಪದ ಪ್ರಧಾನವಾದ ಸಮಾಸ, ದ್ವಂದ್ವ ಸಮಾಸ ಸರ್ವಪದ ಪ್ರಧಾನವಾದ ಸಮಾಸ, ಬಹುವ್ರೀಹಿ ಪದ ಅನ್ಯ ಪದ ಪ್ರಧಾನವಾದ ಸಮಾಸ. ಇವು ನೆನಪಿಟ್ಕೊಳ್ಳೋಕೆ ಒಂದು ಸ್ವಲ್ಪ ಟ್ರಿಕ್ ಇದ್ದ ಹಾಗೆ ನೋಡಿ ಫ್ರೆಂಡ್ಸ್. ನಾವು ಸಮಾಸಕ್ಕೆ ಹೋಗೋಣ. ಮೊದಲನೇ ಸಮಾಸ ತತ್ಪುರುಷ ಸಮಾಸ. ಪೂರ್ವ ಪದವು ಕಾರಕವಾಗಿದ್ದು ಅಂದರೆ ನಿಮಿತ್ತ, ಉತ್ತರ ಪದ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ತತ್ಪುರುಷ ಸಮಾಸ ಎನ್ನುವರು. ಉತ್ತರ ಪೂರ್ವ ಪದ ಏನ್ರಿ ಒಂದು ಇದೆ ಅನ್ನೋದು ಸೂಚಿಸುತ್ತೆ, ಆದ್ರೆ ಉತ್ತರ ಪದ ಉತ್ತರ ಪದ ಐತಲ್ರಿ ಅದು ಅರ್ಥ ಕೊಡತ್ರಿ, ಅವಾಗ ಅದು ಒಂದು ತತ್ಪುರುಷ ಸಮಾಸ ಅನಿಸ್ಕೊಳತ್ರಿ. ಇನ್ನು ಉದಾಹರಣೆ: ಅರಸನ ಮನೆ ಅರಮನೆ, ತಲೆಯಲ್ಲಿ ನೋವು ತಲೆನೋವು, ಕಲ್ಲಿನ ಮಂಟಪಕ್ಕೆ ಕಲ್ಲು ಮಂಟಪ, ಧರ್ಮದಿಂದ ಅಂಧ ಧರ್ಮಾಂಧ, ಅರಸನ ಗಿಳಿ ಅರಗಿಳಿ, ಪಕ್ಷದ ದೆಸೆಯಿಂದ ಪ್ಲಸ್ ಅಂತರ ಪಕ್ಷಾಂತರ, ಇನ್ನು ನೆನಪಿಟ್ಕೊಳ್ಳೋಕೆ ಟ್ರಿಕ್ಸ್ ನೋಡ್ರಿ. ಇಂದ ಎ ದೆಸೆಯಿಂದ ಅ ಅಲ್ಲಿ ಇವಿಷ್ಟು ನೋಡ್ಬೋದು ನಿಮ್ಗೆ ವಿಭಕ್ತಿ ಪ್ರತ್ಯಯಗಳು ಅನ್ನಿಸ್ತಾವು. ಇಲ್ಲಿ ಮುಖ್ಯವಾಗ್ತಾವ್ರಿ ತತ್ಪುರುಷ ಸಮಾಸ ಅಂತ ಏನಂತ ತಿಳ್ಕೊಳಕ್ಕೆ. ಇನ್ನು ಎರಡನೆಯ ಸಮಾಸ ಕರ್ಮಧಾರಯ ಸಮಾಸ. ಪೂರ್ವ ಪದವು ಗುಣವಾಚಕವಾಗಿದ್ದು ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ಕರ್ಮಧಾರಯ ಸಮಾಸ ಎನ್ನುವರು. ಹಾಂ ನೋಡಿ ಫ್ರೆಂಡ್ಸ್, ಗುಣವಾಚಕ ಅಂದ್ರೆ ಗೊತ್ತೈತ್ರಿ ನಿಮ್ಗೆ. ಒಂದು ವಸ್ತು ಏನನ್ನು ಸೂಚಿಸುತ್ತಾ ಹಂಗೆ ಅದು ಒಂದು ಗುಣವಾಚಕ. ಈಗ ದೊಡ್ಡ ಆನೆ ಇದೆ, ಹೆಂಗೈತ್ರಿ? ಆ ದೊಡ್ಡದಾದ ಹಿರಿದಾದ ಆನೆ ಅಂತ ಕರಿತೀವಲ್ರಿ ಹಂಗೆ. ಇನ್ನು ಉದಾಹರಣೆ, ಕೆಂಪಾದ ತಾವರೆ ಕೆಂದಾವರೆ, ಇಂಪಾದ ಸ್ವರ ಇಂಚರ, ಹಿರಿದಾದ ಜೇನು ಹೆಜ್ಜೇನು, ಹೊಸದಾದ ಕನ್ನಡ ಹೊಸಗನ್ನಡ, ದಿವ್ಯವಾದ ಪ್ರಕಾಶ ದಿವ್ಯ ಪ್ರಕಾಶ, ನೀಡಿದ ನಿಡಿದಾದ ಇರುಳು ನಿಟ್ಟಿರುಳು, ಸಿಡಿದಾದ ಉಸಿರು ನಿಟ್ಟುಸಿರು, ಕಲ್ಲಿನಂತೆ ಸಕ್ಕರೆ ಕಲ್ಲು ಸಕ್ಕರೆ, ಗಿಳಿಯಂತೆ ಹಸಿರು ಗಿಳಿ ಹಸಿರು. ಇನ್ನು ದ್ವಿಗು ಸಮಾಸ. ಪೂರ್ವ ಪದವು ಸಂಖ್ಯಾವಾಚಿಯಾಗಿದ್ದು ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ದ್ವಿಗು ಸಮಾಸ ಎನ್ನುವರು. ಉದಾಹರಣೆಗೆ ಮೂರು ಕಣ್ಣು ಮುಕ್ಕನ್ನ, ಎರಡು ಇಬ್ ಇಬ್ಬದಿ ಇಬ್ಬರ, ಶತವಾದ ಅವತಾರ ಶತಾವತಾರ, ದಶ ಪ್ಲಸ್ ಅವತಾರ ದಶಾವತಾರ, ಒಂದು ಕಟ್ಟು ಒಗ್ಗಟ್ಟು, ಸಪ್ತಸ್ವರಗಳು ಸಪ್ತಸ್ವರಗಳು, ನಾಲ್ಕು ಮಡಿ ನಾಲ್ವಡಿ. ನೋಡಿರಲ್ಲ ಫ್ರೆಂಡ್ಸ್, ಪೂರ್ವ ಪದ ಯಾವಾಗಲೂ ಸಂಖ್ಯೆಯಿಂದ ಕೂಡೈತ್ರಿ, ಉತ್ತರ ಪದ ಪ್ರಧಾನವಾಗೈತ್ರಿ. ಆದ್ರೆ ಕೂಡಿಸಿ ಬರೆದಾಗ ಏನು ಅರ್ಥ ಕೊಡತ್ರಿ, ಒಂದು ಸರಿಯಾದ ಒಂದು ಅರ್ಥ ಕೊಡುತ್ತೆ ಫ್ರೆಂಡ್ಸ್. ಇನ್ನು ಕ್ರಿಯಾ ಸಮಾಸ. ಪೂರ್ವ ಪದವು ಹೆಚ್ಚಾಗಿ ದ್ವಿತೀಯ ವಿಭಕ್ತಿ ಪ್ರತ್ಯಯನ್ನು ಒಳಗೊಂಡಿದ್ದು ಉತ್ತರ ಪದ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ಕ್ರಿಯಾ ಸಮಾಸ ಎನ್ನುವರು. ನಿಮಗೆಲ್ಲರಿಗೂ ವಿಭಕ್ತಿ ಪ್ರತ್ಯಯಗಳು ಬರ್ತಾವಂತ ತಿಳ್ಕೊಂಡಿದ್ದೀನಿ. ದ್ವಿತೀಯ ವಿಭಕ್ತಿ ಪ್ರತ್ಯಯ ಹೆಚ್ಚಾಗಿ ಕಂಡುಬರುತ್ತೆ ಪೂರ್ವ ಪದದೊಳಗೆ, ಉತ್ತರ ಪದ ಪ್ರಧಾನವಾಗತ್ತೆ. ಉದಾಹರಣೆ, ಕೈಯನ್ನು ಹಿಡಿದು ಕೈ ಹಿಡಿದು, ಕೈಯನ್ನು ಬಿಟ್ಟು ಕೈ ಬಿಟ್ಟು, ತಲೆಯನ್ನು ತೂಗು ತಲೆದೂಗು, ಬಾವಿಯಲ್ಲಿ ಬೀಳು ಬಾವಿ ಬೀಳು, ಕೈ ಕೊಡು ಕೈ ಕೊಡು, ಕಾಲು ಕೊಡು ಕಾಲು ಕೊಡು, ವಿಷವನ್ನು ಕುಡಿ ವಿಷ ಕುಡಿ, ವಿಷವನ್ನು ಕಾರು ವಿಷ ಕಾರು, ವೀಣೆಯನ್ನು ನುಡಿಸು ವೀಣೆಯ ನುಡಿಸು. ಅರ್ಥ ಆಯಿತು ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬ ಸರಳ ಇದ್ದಾವೆ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್.
ವಿಡಿಯೋ ನೋಡುವ ವಿದ್ಯಾರ್ಥಿಗಳು ನಿಮಗೆ ಉಪಯುಕ್ತವಾಗಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ. ಮತ್ತು ನಿಮಗೆ ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ ಪ್ಲೀಸ್.